ಹರಿ ಓಂ ವೀಕ್ಷಕರೇ, ದೈನಂದಿನ ಜೀವನದ ಆರೋಗ್ಯಕ್ಕಾಗಿ RR Yoga daily life channel, ನಿಮ್ ಜೊತೆ ನಾನು Ganesh Srikanth. Yoga for beginners 30 days challenge ನಲ್ಲಿ ಪ್ರತಿ ದಿನವೂ ಒಂದೊಂದು ಆಸನ, ಆಸನ ಮಾಡುವಂತ ರೀತಿ, ಆಸನದ ಲಾಭ ಹಾಗೆ ಆಸನದ Contraindication ಅನ್ನ ತಿಳಿದುಕೊಳ್ಳೋಣ. 30 ಡೇಸ್ ಚಾಲೆಂಜಿನ 5ನೇ ದಿನದ ಅಭ್ಯಾಸದಲ್ಲಿ ನಾವು ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡೋಣ. ಈ ಅರ್ಧ ಚಕ್ರಾಸನವನ್ನ ನಾವು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹಕ್ಕಾಗುವ ಲಾಭ ಏನು ಅಂತ ಅಂದ್ರೆ, ಥೈರಾಯ್ಡ್ ಗ್ಲಾಂಡ್ ಸಕ್ರಿಯಗೊಳ್ಳುತ್ತದೆ, ಹಾಗೆ ಹೃದಯ ಮತ್ತು ಶ್ವಾಸಕೋಶದ ಸಾಂದ್ರತೆಯನ್ನ ಹೆಚ್ಚಿಸಲು ಈ ಆಸನ ಉತ್ತಮವಾದ ಆಸನವಾಗಿದೆ. ಮತ್ತು ಬೆನ್ನು, ಎದೆ ಮತ್ತು ಹೊಟ್ಟೆಯ ಸ್ನಾಯುಗಳಿಗೆ ಉತ್ತಮವಾದ ಆಸನ. ಹಾಗೆ ಜಡತ್ವವನ್ನ ತೆಗೆಯಲು ಈ ಆಸನ ಸಹಕಾರಿಯಾಗಿದೆ. ಈ ಆಸನವನ್ನ ಯಾರು ಅಭ್ಯಾಸ ಮಾಡಬಾರ್ದು ಅಂತ ಅಂದ್ರೆ, ಸ್ಪಾಂಡಿಲೈಟಿಸ್, ಬೆನ್ನು ನೋವು, ಹೆಚ್ಚಿನ ಬೆನ್ನು ನೋವು ಇರುವಾಗ, ಹಾಗೆ ಗರ್ಭಿಣಿ ಮಹಿಳೆಯರು ಈ ಆಸನವನ್ನ ಅಭ್ಯಾಸ ಮಾಡಬಾರದು. ಮತ್ತೆ ಹೈ BP ಮತ್ತು ಗ್ಲೋಕೋಮಾ ಇರುವವರು ಈ ಆಸನವನ್ನ ಅಭ್ಯಾಸ ಮಾಡುವಾಗ ನಿಧಾನವಾಗಿರ್ಲಿ. ಬನ್ನಿ ವೀಕ್ಷಕರೇ, ಈಗ ನಾವು ಅರ್ಧ ಚಕ್ರಾಸನವನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳಲು ನಿಂತ್ಕೊಳ್ಳುವಂತಹ ಸ್ಥಿತಿಗೆ ಬರೋಣ. 30 ಡೇಸ್ ಚಾಲೆಂಜಿನ 5ನೇ ದಿನದ ಅಭ್ಯಾಸದಲ್ಲಿ ಈಗ ನಾವು ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡೋಣ. ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡಲು ಮೊದಲು ನಾವು ಸ್ಥಿತಿಗೆ ಬರೋಣ. ಎರಡೂ ಕಾಲ್ಗಳನ್ನ ಒಂದಕ್ಕೊಂದು ಜೋಡಣೆ ಮಾಡ್ಕೊಳ್ತಾ ಹಾಗೆ ಎರಡೂ ಕೈಯನ್ನ ದೇಹದ ಹತ್ರ ತೆಗೆದುಕೊಂಡು ಬನ್ನಿ. ಸ್ಥಿತಿ ಸಮಸ್ಥಿತಿ. ಈಗ ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡೋಣ. ಅರ್ಧ ಚಕ್ರಾಸನವನ್ನ ಅಭ್ಯಾಸ ಮಾಡಲು ನಿಮ್ಮ ಎರಡೂ ಕಾಲ್ಗಳ ನಡುವೆ ಸ್ವಲ್ಪ ಅಂತರವನ್ನ ಇಟ್ಕೊಳ್ಬೇಕು. ಹಾಗೆ ಎರಡೂ ಕಾಲ್ಗಳನ್ನ ಸಪರೇಟ್ ಮಾಡ್ಕೊಳ್ತಾ ಸ್ವಲ್ಪ ಅಂತರವನ್ನ ಇಟ್ಕೊಳ್ಳಿ. ಎರಡು ಹಸ್ತವನ್ನ ನಿಮ್ಮ ಸೊಂಟದ ಮೇಲೆ ಇಟ್ಕೊಳ್ಬೇಕು. ಕೈ ಬೆರಳು ಮೇಲ್ಮುಖವಾಗಿರ್ಲಿ. ಮತ್ತೆ ನಿಮ್ಮ ಎಲ್ಬೋವನ್ನ ಆದಷ್ಟು ಹತ್ರ ತೆಗೆದುಕೊಂಡು ಬರಲು ಪ್ರಯತ್ನಿಸಿ. ಎದೆಯನ್ನ ಹಿಗ್ಗಿಸ್ತಾ ಈಗ ಉಸಿರನ್ನ ತೆಗೆದುಕೊಳ್ಳಿ. ಹಾಗೆ ಉಸಿರನ್ನ ಹೊರ ಹಾಕ್ತಾ ನಿಮ್ಮ ಸೊಂಟದ ಭಾಗವನ್ನ ಮುಂದಕ್ಕೆ ತಳ್ತಾ ಹಿಂದಕ್ಕೆ ಬೆಂಡಾಗಿ ತಲೆಯನ್ನ ಹಿಂದಕ್ಕೆ ಡ್ರಾಪ್ ಮಾಡಿ. ನಿಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಿಂದಕ್ಕೆ ಬೆಂಡಾಗಿ ತಲೆಯನ್ನ ಹಿಂದಕ್ಕೆ ಡ್ರಾಪ್ ಮಾಡ್ತಾ ಈ ಸ್ಥಿತಿಯಲ್ಲಿ ಸಹಜವಾಗಿ ಉಸಿರಾಟವನ್ನ ಮಾಡಿ 30 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಸಹಜವಾದ ಉಸಿರಾಟ, ಸಂಪೂರ್ಣ ಹೊಟ್ಟೆ ಭಾಗದಲ್ಲಿ ಆಗುವಂತ ಬದಲಾವಣೆಯನ್ನ ಗಮನಿಸಿ. 30 ಸೆಕೆಂಡ್ಸ್ ಹೋಲ್ಡ್ ಆದ ನಂತರ ಮತ್ತೆ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ಮೇಲಕ್ಕೆ ಬಂದು ಹಾಗೆ ಕೈಯನ್ನ ರಿಲೀಸ್ ಮಾಡ್ಕೊಳ್ತಾ ಶಿಥಿಲ ತಾಡಾಸನದಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಅರ್ಧ ಚಕ್ರಾಸನವನ್ನ ನಾವು ದಿನನಿತ್ಯ ಅಭ್ಯಾಸ ಮಾಡುವುದರಿಂದ ನಮ್ಮ ದೇಹಕ್ಕಾಗುವಂತ ಲಾಭ ಮತ್ತೆ ಈ ಅರ್ಧ ಚಕ್ರಾಸನವನ್ನ ಯಾರು ಅಭ್ಯಾಸ ಮಾಡಬಾರ್ದು ಅನ್ನೋದನ್ನ. ಪ್ರತಿದಿನವೂ ಒಂದೊಂದು ಆಸನವನ್ನ ಅಭ್ಯಾಸ ಮಾಡ್ತಾ ನಿಮ್ಮ ದೇಹದ ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನನ್ನ ಚಾನೆಲ್ನ ಹೊಸಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬದಿಯಲ್ಲಿ ಕಾಣಿಸ್ತಿರುವಂತಹ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಾನು ಮುಂದಿನ ದಿನಗಳಲ್ಲಿ ಹಾಕುವಂತ ವಿಡಿಯೋಗಳನ್ನ ನೀವು ನೋಟಿಫಿಕೇಶನ್ ಮುಖಾಂತರ ತಿಳಿದುಕೊಳ್ಬಹುದು. ಪ್ರತಿದಿನ ಒಂದು ಆಸನ ನಿಮ್ಮ ದೇಹವನ್ನ ಆರೋಗ್ಯವಾಗಿಟ್ಕೊಳ್ಳಲು ನನ್ನ ಜೊತೆ ಅಭ್ಯಾಸ ಮಾಡ್ತಾ ನಿಮ್ಮ ದೇಹವನ್ನ ಆರೋಗ್ಯವಾಗಿ ಇಟ್ಟುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಹರಿ ಓಂ ತತ್ಸತ್.